ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 27 ನೋಡಿ. 90 ಡೇಸ್ ಚಾಲೆಂಜಲ್ಲಿ 27 ದಿನ ಆಯಿತು ನೋಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಏನಂದರೆ ಬ್ಯಾಕ್ ಆ್ಯಂಡ್ ಬೈಸೆಪ್ಸ್ ನೋಡಿ. ಪುಲ್ ಬ್ಯಾಕ್ ಆ್ಯಂಡ್ ಬೈಸೆಪ್ಸ್ ಮಾಡ್ತೀನಿ ಇವತ್ತು. ಆ್ಯಕ್ಚುಲಿ ಬಿಫೋರ್ ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆಗೆ ನೆಕ್ ಮೂಮೆಂಟಿಂದ ಸ್ಟಾರ್ಟ್ ಫ್ರೀ ಎಕ್ಸಸೈಸ್ ಮಾಡಿ. ಫ್ರೀ ಎಕ್ಸಸೈಸ್ ಅಂದರೆ ಈ ವ್ಯಕ್ತಿ ನೋಡಿ ಆವಾಗ ಬರ್ತಾರೆ ಇರ್ತಾರೆ ಅವರು. ಏನಾದರೂ ಕೇಳಿದೆ ಆಮೇಲೆ ಹೇಳ್ತೀನಿ ಅವ್ರಿಗೆ, ಯಾವಾಗಲೂ ಹೇಳ್ತಿರ್ತೀನಿ. ಆಮೇಲೆ ಓ ಸಾರಿ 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 ಅಂತಾರೆ. ಕೆಲವೊಬ್ಬರಿಗೆ ಗೊತ್ತಾಗಲ್ಲ ನೋಡಿ. ಇರಲಿ, be positive ಇರ್ಬೇಕು, ಜಿಮ್ ಅಂದಮೇಲೆ ಇರ್ತಾರೆ. ಬಟ್ ಕೆಲವೊಂದು ಸ್ವಲ್ಪ ಇರಬೇಕು ಕಾಮನ್ ಸೆನ್ಸ್. ನಾನು ಹೇಳ್ತಾ ಇರ್ತೀನಿ ಅಲ್ಲಿ, ಆಮೇಲೆ ಸಾರಿ ಸಾರಿ ಅಂತಾರೆ ಅದು. Okay fine, no problem. Exercise start ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಓಕೆ, ನಾನು ಇವತ್ತು ಎಕ್ಸಸೈಸ್ ಮಾಡ್ತಾ ಇರೋದು back and biceps, full biceps ಮತ್ತು ಬ್ಯಾಕ್ ಮಾಡ್ತೀನಿ. ಎಸ್, ಆಮೇಲೆ ಇವತ್ತು ಬ್ರೇಕ್ಫಾಸ್ಟ್ ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡಿಬಿಟ್ಟಿದ್ದೆ. ಸ್ಟ್ರೆಂತ್ ಸ್ವಲ್ಪ ಕಷ್ಟನೇ ಆಗ್ಬಿಟ್ಟಿತ್ತು ನೋಡಿ. ಕಾರ್ಬ್ಸ್ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಇವಾಗ ಸ್ವಲ್ಪ ಒಂಚೂರು ಎನರ್ಜಿ ಬೂಸ್ಟ್ ಆಗ್ಬಿಟ್ಟಿದೆ. ನಾನು ಬ್ಯಾಕ್ ಒಂದು 4, ಬೈಸೆಪ್ಸ್ ಒಂದು 4 ಆಲ್ಟ್ರೇಟ್ ಮಾಡೋ ಸತಿ ಬೂಸ್ಟ್ ಆಗ್ಬಿಟ್ಟಿತ್ತು. ಅದಕ್ಕೆ ನೋಡಿ ಸ್ವಲ್ಪ ಅದಕ್ಕೆ ಡ್ರೈ ಫ್ರೂಟ್ಸ್ ಬ್ಯಾಕಪ್ ಇಟ್ಕೊಂಡ್ಬಿಟ್ರೆ ಎನರ್ಜಿ ಸೂಪರಾಗಿರುತ್ತೆ. ನಾನು ಒಂದು 8:30ಗೆ ಬ್ರೇಕ್ಫಾಸ್ಟ್ ಮಾಡಿರ್ತೀನಿ, ಅದಕ್ಕೋಸ್ಕರ ಅದ್ರ ಜೊತೆ ಸ್ವಲ್ಪ ಕಮ್ಮಿ ತಿಂದ್ಬಿಟ್ಟೆ ಇವತ್ತು. ಸ್ವಲ್ಪ ಗ್ಲೂಕೋಸ್ ಒಂಚೂರು, ಸ್ವಲ್ಪ ಬನಾನ ಒಂಚೂರು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ್ದೆ ಅಂದರೆ ಸರಿ ಹೋಗ್ತಾಯಿತ್ತು. ನೆಕ್ಸ್ಟ್ ಮಾಡೋಣ. ಓಕೆ ಫೈನ್. ಹೋಗ್ತಾ ಹೋಗ್ತಾ ನೋಡಿ ಕಾರ್ಬ್ಸ್ ಕಟ್ ಮಾಡಿದಾಗ ಫೈಬರ್ ಪ್ರೋಟೀನು ಸ್ವಲ್ಪ ಒಂಚೂರು ಎನರ್ಜಿ ಲೆವೆಲ್ ಡ್ರಾಪ್ ಆಗಿಬಿಡುತ್ತೆ ನೋಡಿ. ವೆಯ್ಟ್ಸ್ ಕೂಡ ಹೋಗೋಕ್ಕಾಗಲ್ಲ, ಎತ್ತಕ್ಕೆ ಆಗಲ್ಲ. ಎಸ್, ಫ್ರೀ ಎಕ್ಸಸೈಸ್ ಮಾಡಿ ನಿಧಾನವಾಗಿ ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ಸ್ಕ್ವಾಟ್ ಕೂಡ ಮಾಡಬೇಕಂದ್ರೆ ಇವತ್ತು ಕಂಫರ್ಟಬಲೇ ಇರಲಿಲ್ಲ, ಅದು ಟೈಟ್ ಆಗಿಬಿಟ್ಟಿದೆ ಪ್ಯಾಂಟ್. ಅದು ಸ್ಕ್ವಾಟ್ ಮಾಡಿ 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 ಲೆಗ್ಗೆಲ್ಲ ಸ್ವಲ್ಪ ಗೊತ್ತಾಗುತ್ತೆ ನನಗೆ. ಹ್ಯಾಮ್ಸ್ಟ್ರಿಂಗ್ ಕ್ವಾಡ್ರಿಸೆಪ್ ಮಸಲ್ ಸ್ವಲ್ಪ ಹ್ಯಾಮ್ಸ್ಟ್ರಿಂಗ್ ಲೆಗ್ಗೆಲ್ಲ ಒಂಚೂರು ಗ್ಲೂಟ್ಸ್ ಸ್ವಲ್ಪ ದಪ್ಪ ಆಗಿಬಿಟ್ಟಿದೆ ಲೆಗ್ಗೆಲ್ಲ, ಒಂಚೂರು ಹಿಂಗೆ ಕೂತಾಗ ಟೈಟ್ ಆಗಿದೆ. ಹಳೇದೊಂದು ಪ್ಯಾಂಟ್ ಒಂದು ಸ್ಟಿಚ್ಚೆಲ್ಲ ಉಚ್ಕೊಂಡ್ಬಿಟ್ಟಿದೆ ನೋಡಿ. ಅದೇ ಪ್ರೋಗ್ರೆಸ್ ನೋಡಿ. ಮಾಡ್ತಾ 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 ಸ್ಟ್ರೆಂತ್ ಬಿಲ್ಡ್ ಆಗಿರುತ್ತೆ, ಸ್ಟ್ಯಾಮಿನಾ ಬಿಲ್ಡ್ ಆಗಿರುತ್ತೆ, ನಿಮ್ಮ ಮಸಲ್ ಮಾಸ್ ಇನ್ಕ್ರೀಸ್ ಆಗಿರುತ್ತೆ. ಸ್ವಲ್ಪ ಕ್ವಾಂಟಿಟಿ ಇರೋದು ಒಂಚೂರು ಕ್ವಾಂಟಿಟಿ ಜಾಸ್ತಿ ಆಗಿಬಿಡುತ್ತೆ. ಕ್ವಾಂಟಿಟಿ ಕ್ವಾಲಿಟಿ ಇರಬೇಕು ನೋಡಿ, ಕ್ವಾಂಟಿಟಿಗಿಂತ ಕ್ವಾಲಿಟಿ ಇರಬೇಕು, ಸ್ಟ್ರೆಂತ್ ಇರಬೇಕು ನೋಡಿ. ಎಸ್, ಸ್ಕ್ವಾಟ್ ಅನ್ನಂತ ಸ್ಕ್ವಾಟ ಮುಗಿದ ಮೇಲೆ ಇಮಿಡಿಯೇಟ್ಲಿ ಹೋಲ್ಡ್ ಮಾಡಿ, ಅದು ಕೂಡ ಸ್ವಲ್ಪ ಬಿಲ್ಡ್ ಆಗುತ್ತೆ ಐಸೋಮೆಟ್ರಿಕ್. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ನಾನು ಪುಲ್ ಅಪ್ ಮಾಡ್ತೀನಿ ನೋಡಿ. ಪುಲ್ ಅಪ್ ಎಷ್ಟು ಹೋಗುತ್ತೆ ನೋಡೋಣ. ಬಾಡಿ ವೇಟಿಂದ ಪುಲ್ ಅಪ್ ಮಾಡೋದು ತುಂಬ ಕಷ್ಟ ನೋಡಿ. ಪುಷಪ್ಪು ಪುಲ್ ಅಪ್ ಇದೆ ನೋಡಿ.
ಬಾಡಿ ದಪ್ಪ ವೆಯ್ಟ್ ಇದ್ದಾಗ ಕಷ್ಟ, ಆದರೂ ಒಂದು ಹೋಗುತ್ತೆ ಒಂದು 10 to 12 13. 65 kg ಇರಬೇಕಾದ್ರೆ ನೋಡಿ ಜುಗ್ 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 ಅಂತ ಹೋಗ್ತಿತ್ತು ಅವಾಗ. ಇವಾಗೆಲ್ಲ ಕಷ್ಟ ಆಗ್ತಾಯಿದೆ. ಕಷ್ಟ ಅಂದರೆ ಓಕೆ, 12 15 ನಿಮ್ಮ ಬಾಡಿ ವೇಟಿಂದ ಪುಲ್ ಮಾಡಿದರೆ ಅದು ಗ್ರೇಟ್. ನಾನು ಗ್ರೇಟೇ. ಎಸ್, ಪುಲ್ ಅಪ್ ನೋಡಿ. ಎಸ್, ಸೆಕೆಂಡ್ ಎಕ್ಸಸೈಸ್ ಬಂದ್ಬಿಟ್ಟು ಬೈಸೆಪ್ಸ್ ಡಂಬಲ್ ಬೈಸೆಪ್ಸ್ ಕರ್ಲ್ ಮಾಡ್ತೀನಿ ನೋಡಿ. ಡಂಬಲ್ ಬೈಸೆಪ್ಸ್ ಕರ್ಲ್ ನೋಡಿ. ಡಂಬಲ್ ಬೈಸೆಪ್ಸ್ ಕರ್ಲ್ ಅಂದರೆ ಫುಲ್ ಕಂಪ್ಲೀಟ್ ಮಸಲ್ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡ್ಬೇಕು ನೋಡಿ. ಹಿಡ್ಕೋಬೇಕು, ಸ್ಕ್ವೀಸ್ ಪ್ರೆಸ್ ಮಾಡಿ ಹಿಡ್ಕೋಬೇಕು. ಎಸ್, ಅದಾದ ನಂತರ ಎರಡು ಫೇಲ್ಯೂರ್ ಆಗುತ್ತಲ್ವ, ಇಮಿಡಿಯೇಟ್ಲಿ ಎರಡು ಒಟ್ಟಿಗೆ ಮಾಡಿ ಫೇಲ್ಯೂರ್ ಗಂಟ. ಅದೊಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ನೋಡಿ. ಒಳ್ಳೆ ಬೈಸೆಪ್ಸ್. ತುಂಬ ಜನ ಹಿಡ್ಕೊಳ್ಳೋದು ಬಿಡಲ್ಲ ನೋಡಿ, ಹಿಡ್ಕೊಂಡು ಬಿಡಬೇಕು. ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು, ಕಂಟ್ರೋಲ್. ಎಸ್, ಅದು ಬಿಡ್ಬೇಕಾದ್ರೆ ಕಂಟ್ರೋಲ್ ಮಾಡಬೇಕು ನೋಡಿ. ಆವಾಗ ನಿಮ್ಮ ನೋಡಿ ಬೈಸೆಪ್ಸ್ ಬೇರೆ ಲೆವೆಲ್ ಟೈರ್ ಆಗುತ್ತೆ, ಗೊತ್ತಾಗುತ್ತೆ ಫೀಲ್ ನೋಡಿ, ಅಳ್ಳಾಡ್ಬಿಡುತ್ತೆ ನಿಮಗೆ. ಒಂದು 10-12 ರೆಪ್ಸ್ಗೆ ಊಸ್ಟಾಗ್ಬಿಡ್ತೀರ. ಟ್ರೈ ಮಾಡಿ, ಕರೆಕ್ಟಾಗಿ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸ್ಲೋವಾಗಿ ಬಿಡಬೇಕಾದ್ರೆ ಸ್ಲೋವಾಗೇ ಬಿಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದೇ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾಂಟ್ರಾಕ್ಟ್ ಮಾಡಿ, ಸ್ಕ್ವೀಸ್ ಮಾಡಿ, ಪ್ರೆಸ್ ಮಾಡಿ, ಸ್ಲೋವಾಗಿ ಬಿಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಫೇಲ್ಯೂರ್ ಆಗಿಬಿಟ್ಟಿದ್ದು ಎಷ್ಟಾಗುತ್ತೆ ಅಷ್ಟು. ಯೂಶ್ವಲಿ 10 ಹೋಗ್ತಾಯಿತ್ತು, ಈ ಸರ್ತಿ ಆಗಲಿಲ್ಲ ನೋಡಿ. ಗೊತ್ತಾಗುತ್ತೆ, ಅದು ಫೈರ್ ಹತ್ಬಿಡುತ್ತೆ ನೋಡಿ. ಎಸ್, ತುಂಬ ಮಾಡಿರೋದು ಫಸ್ಟ್ ಬೈಸೆಪ್ಸ್ ಕರ್ಲಲ್ಲಿ ಬೂಸ್ಟ್ ಆಗ್ಬಿಡುತ್ತೆ ನೋಡಿ. ಈ ಬ್ಯಾಕು ಬೈಸೆಪ್ಸು ಆಲ್ಟ್ರೇಟ್ ಮಾಡೋದಿರುತ್ತಲ್ವ, ಬೇರೆ ಲೆವೆಲ್ ನೋಡಿ. ಒಂದು ಮಾಡ್ಕೊಂಡ್ಮೇಲೆ ಮಾಡೋದು ಈಸಿ, ಈ ಅದೊಂದು ಸೆಟ್ಟು ಇದೊಂದು ಸೆಟ್ ಮಾಡೋದಿರುತ್ತೆ ನೋಡಿ. ಆಲ್ಟ್ರೇಟ್ ಮಾಡಿದ್ರೆ ಸೂಪರು. ಆಮೇಲೆ ಸ್ಟ್ಯಾಮಿನಾ ಸ್ಟ್ರೆಂತ್ ಬೇಕು ಅದಕ್ಕೆ, ನಿಮಗೆ ಸ್ಟ್ಯಾಮಿನಾನು ಬೇಕು. ಏನಕ್ಕಂದರೆ ಕಾರ್ಡಿಯೋ ಜಾಸ್ತಿ ಆಗುತ್ತೆ, ಓಡಾಡ್ತಿರ್ಬೇಕು ಆ ಕಡೆ ಈ ಕಡೆ. 2 3 ಅದೊಂದು ಅದು ಎರಡು ಅದೊಂದು ಇದೊಂದು ಆದಮೇಲೆ 30 ಸೆಕೆಂಡ್ ಬ್ರೇಕ್ ಕೊಡಿ, ಅಗೇನ್ ಬ್ಯಾಕ್ ಮತ್ತು 30 ಸೆಕೆಂಡ್ ಬ್ರೇಕು. 3 ಮುಗಿದ್ಮೇಲೆ 1 ಮಿನಿಟ್ ಬ್ರೇಕ್ ತೊಗೊಳ್ಳಿ, ಅಥವಾ 40 ಸೆಕೆಂಡ್ ಬ್ರೇಕ್ ತೊಗೊಂಡು ಅಗೇನ್ ಬ್ಯಾಕ್ ನೆಕ್ಸ್ಟು ಆ ಥರ ಹೋಗ್ಬೇಕು. ಹಿಂಗೆಲ್ಲ ಮೂಮೆಂಟ್ ಎಲ್ಲ ಮಾಡಬಾರ್ದು ನೋಡಿ. ತುಂಬ ಜನ ಹಿಂಗೆ ಹೋಗ್ತಾರೆ, ಸ್ವಿಂಗ್ ಮಾಡ್ತಿರ್ತಾರೆ. ಫಿಕ್ಸ್ ಒಂದು ಕಡೆ ಮಸಲ್ನ ಕಾಂಟ್ರಾಕ್ಟ್ ಮಾಡಬೇಕು, ಲ್ಯಾಟ್ಸ್ ಸ್ಕ್ವೀಸ್ ನೋಡಿ, ಹಿಂಗೆ ಬ್ಯಾಕ್ ಹಿಂಗೆ ಸ್ಕ್ವೀಸ್ ಮಾಡಿ ಪ್ರೆಸ್ ಹಿಡ್ಕೋಬೇಕು, ಹಿಂಗೆ ಸ್ಲೋವಾಗಿ ರಿಲೀಸ್ ಮಾಡ್ಬೇಕು ನೋಡಿ. ಎಸ್ ಎಸ್, ಮೇನ್ ನೋಡಿ ಪರ್ಸನಲ್ ಟ್ರೈನಿಂಗಲ್ಲಿ ಇರುತ್ತಲ್ಲ, ಮೇನ್ ಕರೆಕ್ಷನ್ ಮಾಡೋದೇ ಕೆಲಸ ನೋಡಿ. ಪರ್ಸನಲ್ ಟ್ರೈನಿಂಗಲ್ಲಿ ಮರೆ ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಪ್ರತಿಯೊಂದು ಮಸಲ್ನು ಆ್ಯಕ್ಟಿವ್ ಮಾಡೋದೇ ಪರ್ಸನಲ್ ಟ್ರೈನಿಂಗಲ್ಲಿ ನೋಡಿ. ಈಗ ಬ್ಯಾಕ್ ನೋಡಿ, ಇವಾಗ ಇದ್ದಾಗ ಹಿಂದ್ಗಡೆಯಿಂದ ಬಂದು ಟ್ರೈನರ್ ಬ್ಯಾಕ್ ಲ್ಯಾಟ್ಸ್ ಹೇಳ್ತಿರ್ತಾನೆ, ಇಲ್ಲಿ ಕಾನ್ಸಂಟ್ರೇಟ್ ಮಾಡಿ, ಕಾನ್ಸಂಟ್ರೇಟ್ ಮಾಡಿ. ನಿಮ್ಮ ಮೈಂಡ್ ಡೈವರ್ಟ್ ಆದ್ರೂ ಈ ಕಡೆ ಒಂದೇ ಮತ್ತೆ ಬ್ಯಾಕ್ ಈ ಕಡೆಯನ್ನೇ ತರಬೇಕು ನೋಡಿ.
ಅಂದರೆ again you back to concentrate your muscle ಹೇಳ್ತಾ ಇರ್ತಾನೆ ಟ್ರೈನರ್. ಮೇನ್ ಅದೇ ನೋಡಿ, ಪರ್ಸನಲ್ ಟ್ರೈನಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡೋದೇ, ಕರೆಕ್ಷನ್ ಮಾಡೋದೇ ಕೆಲಸ ನೋಡಿ. ನಿಮ್ಮ ಗೋಲ್ನ ಅಲ್ಲಿ ಬೇಗ ರೀಚ್ ಮಾಡೋದೇ ಅದರಲ್ಲ ನೋಡಿ. ಅದಕ್ಕೆ personal training ತೊಗೊಂಡು ನೋಡಿ, ಬೇಕಾದ್ರೆ ಒಂದು ಟ್ರಯಲ್ ಕ್ಲಾಸ್ ತೊಗೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ what is personal training and normal general training difference ಏನಂತ ಗೊತ್ತಾಗುತ್ತೆ ನಿಮಗೆ. ಪ್ರತಿಯೊಂದು ತುಂಬ 99% ಯಾರೂ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ. ಟ್ರೈನರು ಮುಂದೆ ನಿಂತು ಮಾಡಿಸೋದಿರುತ್ತಲ್ಲ, ಬೇರೆ ಲೆವೆಲ್ ನೋಡಿ. ಇವಾಗ ಪಾರ್ಟ್ನರ್ಸ್ ಇರ್ತಾರೆ, ಬಟ್ ಅದನ್ನು ಹೋಲ್ಡ್ ಮಾಡಿ ಕರೆಕ್ಟಾಗಿ ಮಾಡಿಸೋದಿರುತ್ತಲ್ವ, ಅದೆಲ್ಲ ಸ್ಮಾಲ್ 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 ಪಾಯಿಂಟ್ಗಳು ಕರೆಕ್ಷನ್ ಮಾಡೋದು ತುಂಬ ತುಂಬ ಇರುತ್ತೆ ಟ್ರೈನರ್ ಹತ್ರ. ಅದೇ ಸ್ಕಿಲ್ ನೋಡಿ, ಎಷ್ಟು ಹೋಲ್ಡ್ ಮಾಡಿಸ್ಬೇಕು, ಯಾವಾಗ ಕಂಟ್ರೋಲ್ ಮಾಡಿಸ್ಬೇಕು, ಪ್ರೆಸ್ ಮಾಡಿ ರಿಲೀಸ್ ಮಾಡೋದಿರುತ್ತಲ್ಲ, ತುಂಬ ನೋಡಿ ಅದೇ ಟ್ರೈನರ್ ಗೊತ್ತಿರೋದು. ಕೆಲವೊಂದು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಟ್ರೈನರ್ಗಳಿಗೆ. ಅಂದರೆ ಗೊತ್ತಿರುತ್ತೆ ಅವ್ರಿಗೆ ಎಲ್ಲಿ ಇವ್ರಿಗೆ ಕ್ಲೈಂಟ್ನ ಎಲ್ಲಿ ಫೇಲ್ಯೂರ್ ಮಾಡಬೇಕು, ಏನೇನೆಲ್ಲ ಪಾಯಿಂಟ್ಸ್ ಅನಾಲಿಸಿಸ್ ಮಾಡ್ತಾರೆ. ಮೇನ್ personal training ಬೇರೆ ಲೆವೆಲ್ ನೋಡಿ. ಎಕ್ಸ್ಪೀರಿಯನ್ಸ್ ಟ್ರೈನರ್ಸ್ ಇರ್ತಾರೆ ನೋಡಿ, ನಿಮಗೆ ಬೇರೆ ಲೆವೆಲು. ಅದಕ್ಕೆ personal training is the best. ದಯವಿಟ್ಟು ಆದರೆ ನೋಡಿ personal training ತೊಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಜನರಲಾಗಿ ಹೇಳ್ಕೊಡ್ತಾರೆ ನಿಮಗೆ. ಆದರೆ ತೊಗೋಬೇಕು, ಒಂಥರ ಟ್ರೈನರ್ಗೂ ಹೆಲ್ಪ್ ಆಗುತ್ತೆ, ನಿಮಗೂ ಬೇಗ ಬೇರೆ ಲೆವೆಲ್ ಟ್ರಾನ್ಸ್ಫಾರ್ಮೇಷನ್ ಚೇಂಜಸ್ ಆಗೇ ಆಗುತ್ತೆ. ಫ್ಯಾಟ್ ಇದು ಬ್ಯಾಕ್ ಸ್ಟ್ರೈಟಾಗಿ ಇಟ್ಕೋಬೇಕು ನೋಡಿ. ಮೆಟ್ರೋ ರೋಯಿಂಗ್ ಮಾಡ್ಬೇಕಾದ್ರೆ ಮೇಲೆ ತೊಗೊಬಾರ್ದು. ತುಂಬ ಜನ ನೋಡಿ ಹಿಂಗೆ ಮೇಲೆ ಎತ್ಕೊಂಡ್ಬಿಡ್ತೀರ, ಅಲ್ಲಿ ಹೋಗ್ಬಾರ್ದು, ಕೆಳಗೆ ಬರ್ಬೇಕು ನೋಡಿ. ಮಸಲ್ನ ಕಾಂಟ್ರಾಕ್ಟ್ ಮಾಡ್ಕೋಬೇಕು, ಎರಡೂ ಶೋಲ್ಡರ್ ಬ್ಲೇಡ್ನ ಹಿಂಗೆ ಕಾಂಟ್ರಾಕ್ಟ್ ಆಗಿ ರಿಲೀಸ್ ಮಾಡ್ಬೇಕು ಸ್ಲೋ ಆಗಿ. ಎಸ್, ಇಟ್ಕೋಬೇಕು, ರಿಲೀಸ್ ಮಾಡ್ಬೇಕು ನೋಡಿ. Full breathe out, slow breathe in. ಇವೆಲ್ಲ ನೋಡಿ ತುಂಬ ಜನಕ್ಕೆ ಬ್ರೀದ್ ಇನ್ ಬ್ರೀದ್ ಔಟೇ ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಇದು. ಹೆಂಗೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ಸುಮ್ಮನೆ ಗಸ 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 ಹೊಡೆಯೋದಲ್ಲ ನೋಡಿ. ಅದಕ್ಕೆ ಇವೆಲ್ಲ ಕರೆಕ್ಷನ್ ಮಾಡ್ತಿರ್ತಾರೆ, ಹೆಂಗೆ ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಏನು ಕಾನ್ಸಂಟ್ರೇಟ್ ಮಾಡಿ, ಎಲ್ಲಿ ಬ್ರೀದ್ ಇನ್ ಬ್ರೀತ್ ಔಟ್ ಯಾವಾಗ ಮಾಡಬೇಕು, ಎಲ್ಲ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡೋದೇ ನೋಡಿ. ಅದಕ್ಕೆ ಹೇಳ್ತಿರ್ತೀನಿ ಯಾವಾಗಲೂ ಪರ್ಸನಲ್ ಟ್ರೈನಿಂಗೆಲ್ಲ ಎಕ್ಸ್ಪ್ಲೇನ್ ಮಾಡು, ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಕರೆಕ್ಷನ್ ಮಾಡು, ಫಾಲೋಅಪ್ ಮಾಡು, ಡಯಟ್ ಏನು ತೊಗೊತಿದ್ರೆ ಏನಿಲ್ಲ, ಬೇರೆ ಲೆವೆಲ್ ಸರ್ವಿಸ್, ಬೇರೆ ಲೆವೆಲ್ ನಿಮಗೆ. ಅದಕ್ಕೆ personal training ಆದರೆ ತೊಗೊಳ್ಳಿ, ಇಲ್ಲ ಪರವಾಗಿಲ್ಲ. ಓಕೆ, ನೆಕ್ಸ್ಟ್ ನೋಡಿ ಬೈಸೆಪ್ಸ್ ಹ್ಯಾಮರ್ ಕರ್ಲ್. ಮಸಲ್ನ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡಿ ಸ್ಲೋ ಆಗಿ. ಎಸ್ ಎಸ್, ಇದು ನೋಡಿ ಆಲ್ಟರ್ನೇಟ್ ಮಾಡ್ಬೋದು, ಎರಡು ಒಟ್ಟಿಗೆ ಮಾಡೋದು. ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಒಂಚೂರು ಫೇಲ್ಯೂರ್ ಮಾಡೋಣ ಅಂತ. ಎಸ್, ಗುಡ್. ದಯವಿಟ್ಟು ಅದ್ರ ಜೊತೆಗೆ ಒಳ್ಳೆ ಡಯಟ್ ಮಾಡಿ, ಕಾರ್ಬ್ಸ್ನ ಕಟ್ ಮಾಡಿ ಸ್ವಲ್ಪ. Junk food, oil food, added sugar, ಮೈದಾ ದಯವಿಟ್ಟು ಬಿಟ್ಬಿಡಿ. ಆ್ಯಡೆಡ್ ಶುಗರ್ ಫಸ್ಟ್ ಬಿಡಿ. ಪ್ರೋಟೀನ್, ಫೈಬರ್, ಕಾರ್ಬ್ಸ್ನ ಸ್ವಲ್ಪ ಜಾಸ್ತಿ ಮಾಡಿ. ಪ್ರೋಟೀನು ಫೈಬರ್ ಹೈ ಇಟ್ಕೊಳ್ಳಿ, ಕಾರ್ಬ್ಸ್ ಕಮ್ಮಿ ಮಾಡಿ. ಒಳ್ಳೆ ನೀರು ಕುಡೀರಿ ಕರೆಕ್ಟಾಗಿ. ಡಯಟ್ ಮಾಡಿದ್ರೆ ಬೇರೆ ಲೆವೆಲ್ ಮಸಲ್ ಮಾಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ನೋಡಿ.
ತುಂಬ ಜನಕ್ಕೆ ನೋಡಿ ಜಿಮ್ಗೆ ಹೋಗಿರ್ತಾರಲ್ವ, ಹೇಳ್ತಿರ್ತಾರೆ ಏನೋ ಜಿಮ್ಗೆ ಹೋದ್ರೆ ಇಷ್ಟೇ ಹಿಂಗೆ ಇದೆಯಾ ಅದೇ ಥರ ಇದೆಯಾ ಅಂತ ಏನು ಹೇಳ್ತಾರೆ. ನೀವು ಏನೂ ತಲೆ ಕೆಡ್ಸ್ಕೊಬೇಡಿ. ನಿಮಗೆ ಬಿಫೋರ್ ಜಿಮ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾವ ಥರ ಇರುತ್ತೆ ನಿಮ್ಮ ಸ್ಟ್ರೆಂತ್ ಆಗಿರ್ಬೋದು, ಸ್ಟ್ಯಾಮಿನಾ ಆಗಿರ್ಬೋದು, ಬೇರೆ ಲೆವೆಲ್ ಹೋಗಿರುತ್ತೆ ನಿಮಗೆ. ಆಫ್ಟರ್ 3 ಮಂತ್ಸ್ ನೋಡಿ ನಿಮಗೆ ಬೇರೆ ಥರ ಇನ್ಕ್ರೀಸ್ ಆಗಿರುತ್ತೆ ನಿಮಗೆ ಸ್ಟ್ರೆಂತು, ಸ್ಟ್ಯಾಮಿನಾ, ನಿಮ್ಮ muscle mass. Previously before start ಮಾಡೋಕ್ಕೆ ಮುಂಚೆ ಯಾವ ಥರ ಇರ್ತೀರಾ, ಜಿಮ್ ಸ್ಟಾರ್ಟ್ ಮಾಡಿದ್ಮೇಲೆ ಯಾವ ಥರ ಇರ್ತಾರೆ, ನಿಮಗೆಲ್ಲ ಚೇಂಜಸ್ ಗೊತ್ತಾಗುತ್ತೆ ನೋಡಿ. ಮೊನ್ನೆ ನಿನ್ನೆ ಒಂದು ಕ್ಲೈಂಟ್ ಹೇಳ್ತಾಯಿದ್ರು ನನಗೆ, ತುಂಬ ಡಿಕ್ರೀಸ್ ಆಗಿದ್ದಾರೆ, ಮಸಲ್ ಮಾಸ್ ಇನ್ಕ್ರೀಸ್ ಆಗಿದೆ, ವೆಯ್ಟ್ ಲಾಸ್ ಆಗಿದೆ, ಫ್ಯಾಟ್ ಆಗಿದೆ. ಯಾರೋ ಹೇಳಿದ್ರಂತೆ ಫ್ರೆಂಡ್ಸು, ಏನೋ ಹಿಂಗಾಗ್ಬಿಟ್ಟಿದೆ ನೀನು, ಹುಷಾರು ಗಿಷಾರು ಇಲ್ವೇನೋ ಅಂತ. Because ಅವ್ರು ಸಣ್ಣ ಆಗಿದ್ದಾರೆ, ಹೆಲ್ದಿಯಾಗಿ ಫಿಟ್ಟಾಗಿ ಆರೋಗ್ಯವಾಗಿ ತಿಂದಾಗಿದ್ದಾರೆ. ತುಂಬ ಜನ ನೋಡಿ ಅನ್ಹೆಲ್ದಿಯಾಗಿ ಸಣ್ಣ ಆಗ್ತಾರೆ. ಕರೆಕ್ಟಾಗಿ ಟೈಮ್ ಟೈಮ್ಗೆ ಡಯಟ್ ಮಾಡ್ತಿರಲ್ಲ, ಕರೆಕ್ಟಾಗಿ ಏನೂ ಡಯಟೇ ಇರಲ್ಲ, ನೀಟಾಗಿ ಫುಲ್ ಸಣ್ಣ ಆಗೋದಂದರೆ ಅದು ಬಿಟ್ಬಿಡೋದು ಊಟನೇ. ಹಂಗಲ್ಲ, ಕರೆಕ್ಟಾಗಿ ನ್ಯೂಟ್ರಿಷನಲ್ಲಿ ಇರಬೇಕು ನೋಡಿ. ಎಷ್ಟೆಷ್ಟು ಬೇಕು ಏನೇನು ಬೇಕು ಅನ್ನೋದು ಗೊತ್ತಿರಬೇಕು. ತುಂಬ ಜನ ತಪ್ಪು ಮಾಡೋದಲ್ಲೇ ನೋಡಿ. ಓವರಾಲ್ ಫಿಟ್ಟಾಗಿರ್ಬೇಕು ನಾನು ಹೇಳ್ತಾ ಇರೋದು. ಕಾರ್ಬ್ಸ್ ಇರಬೇಕು, ಫೈಬರ್ ಇರಬೇಕು, ಪ್ರೋಟೀನ್ ಇರಬೇಕು, ಎಷ್ಟೆಷ್ಟು ಏನೇನು ತೊಗೋಬೇಕಂತ ಗೊತ್ತಿರಬೇಕು. ಇವಾಗ ಎಕ್ಸಸೈಸ್ ವೆಯ್ಟ್ ಟ್ರೈನಿಂಗ್ ಮಾಡ್ತಾ ಇರ್ತಾರೆ, ಪರ್ ಕಿಲೋಗ್ರಾಮ್ 1.5 ಆದರೂ ತೊಗೋಬೇಕು ನೀವು ಒಳ್ಳೆ ಮಸಲ್ ಮಾಸ್ ಬಿಲ್ಡ್ ಮಾಡ್ತೀನಿ ಅಂದರೆ. ತುಂಬ ಜನ ಮಸಲ್ ಮಾಸ್ ಒಳ್ಳೆ ಇನ್ಕ್ರೀಸ್ ಮಾಡ್ಬೇಕಂತಾರೆ, ಪ್ರೋಟೀನ್ ಕರೆಕ್ಟಾಗಿ ತೊಗೊಳಲ್ಲ. ಕಾರ್ಬ್ಸ್ ಹೆವಿ ತೊಗೊತೀರ, ಫ್ಯಾಟ್ ಎಲ್ಲಿ ಕಟ್ಟಾಗುತ್ತೆ ಹೇಳಿ ಅಲ್ವಾ? ಕಾರ್ಬ್ಸ್ ಕಮ್ಮಿ ಮಾಡಿ ಎಕ್ಸಸೈಸ್ ಮಾಡಬೇಕು, ಕರೆಕ್ಟಾಗಿ ಕೋರು ಕಾರ್ಡಿಯೋ ಇರಬೇಕು, ಕೋರ್ ಸ್ಟ್ರೆಂತ್ ಇರಬೇಕು, ಎಲ್ಲ ಮಾಡಬೇಕು. ಬ್ಯಾಲೆನ್ಸಿಂಗ್ ವೆಯ್ಟ್ ಟ್ರೈನಿಂಗು, ಆ ವೆಯ್ಟ್ ಟ್ರೈನಿಂಗ್ ಮಾಡೋದಂದ್ರೆ ಯಾವ ಥರ ಮಾಡೋದು ಗೊತ್ತಿರಬೇಕು ನಿಮಗೆ, ಏನೇನು ಮಾಡಬೇಕು ಅನ್ನೋದು ಗೊತ್ತಿರಬೇಕು, ಯಾವ್ಯಾವ ಥರ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇರಬೇಕು. ಆಮೇಲೆ ಎಷ್ಟು ಅದೇ ಹೇಳ್ತೇನೆ, ಎಷ್ಟು ಸೆಕೆಂಡ್ ಇಟ್ಕೋಬೇಕು, ಎಷ್ಟು ರಿಲೀಸ್ ಮಾಡಬೇಕು, ಯಾವ ಮಸಲ್ ಮೇಲೆ ಕಾನ್ಸಂಟ್ರೇಟ್, ಎಲ್ಲ ಬೇರೆ ಥರನೇ. ಅವೆಲ್ಲ ಮಾಡಿದಾಗನೇ ರಿಸಲ್ಟ್ ಬರೋದು. ಆಮೇಲೆ ಇಲ್ಲಾಂದರೆ ಸೈ ಎಲ್ಲ ಇರುತ್ತೆ, ಹೊಡೆದಿರ್ತಾರೆ ಹಂಗೆ ಹಿಂಗೆ, ಕರೆಕ್ಟ್ ಫಾರ್ಮಲ್ಲಿ ಮಾಡ್ತಿರಲ್ಲ. 40 ಆದಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಇಂಜುರಿ ಯಾವ ಥರ ಏನೇನು ಎಲ್ಲ ಜಾಯಿಂಟ್ಸ್ ಎಲ್ಲ. ಎಸ್, ಕರೆಕ್ಟಾಗಿರಬೇಕು, ಏನು ಇಂಜುರಿ ಮಾಡ್ಕೊಳ್ಳೋದು, ಏನಾದ್ರು ಡೌಟ್ಸ್ ಇದ್ದರೆ ಟ್ರೈನರ್ನ ಕೇಳಿ ಕರೆಕ್ಟಾಗಿ ಮಾಡಿ. ಎಸ್, ಕಾನ್ಸಂಟ್ರೇಟ್ ಮಾಡೋಕ್ಕೆ ನೋಡಿ ನೀಟಾಗಿ ಹಿಂಗೆ ಇರಬೇಕು. ಸ್ಕ್ವಾಟ್ ಪೊಸಿಷನಲ್ಲಿ ತೊಗೊಂಡು ಸ್ಲೋ ಆಗಿ ಸಪೋರ್ಟ್ ತೊಗೋಬೇಡಿ. ಇದು ನೆಕ್ಸ್ಟ್ ಲೆವೆಲ್ ನೋಡಿ. ಕೂತ್ಕೊಳ್ಳೋದೇ ಒಂದು ಚಾಲೆಂಜು, ಅದರಲ್ಲಿ ಮೂವ್ಮೆಂಟ್ ಮಾಡೋದು ಇನ್ನೂ ನೆಕ್ಸ್ಟ್ ಲೆವೆಲ್ ನೋಡಿ. <laughs> ಎಸ್, ಮಸಲ್ ಮೇಲೆ ಕಾನ್ಸಂಟ್ರೇಟ್ ನೋಡಿ. ಇದು ಕಮ್ಮಿ ವೆಯ್ಟ್ ತೊಗೊಂಡು ಜಾಸ್ತಿ ರೆಪ್ಸ್ ಮಾಡಿ, ಫೇಲ್ಯೂರ್ ಆಗಬೇಕು ನೋಡಿ. ಕಮ್ಮಿ ವೆಯ್ಟ್ಸ್ ತೊಗೋಬೇಕು, ಎಸ್, ಕಮ್ಮಿ ವೆಯ್ಟ್ಸ್ ತೊಗೊಂಡು ಜಾಸ್ತಿ ರೆಪ್ಸ್ ಮಾಡಬೇಕು ನೋಡಿ. ಎಸ್, ರೈಟು ಲೆಫ್ಟ್ ಸೇಮ್ ಇರಬೇಕು, ನಿಮ್ಗೆ ಫೇಲ್ಯೂರ್ ಆಗಬೇಕು ನೋಡಿ. ಎರಡೂ ಮಸಲ್ ಮೇಲೆ ಕೆಲವೊಬ್ರು ನೋಡಿ ಲೆಫ್ಟ್ ತುಂಬ ಜನ ಇದು ಕೇಳ್ತಿರ್ತಾರೆ ಕ್ಲೈಂಟ್ಸ್ನ, ರೈಟ್ ಸ್ಟ್ರೆಂತ್ ಇದೆ ಸರ್, ಲೆಫ್ಟ್ ಸ್ಟ್ರೆಂತ್ ಇಲ್ಲ ಅಂತಾರೆ. ಲೆಫ್ಟ್ ಸ್ಟ್ರೆಂತ್ ಇದೆ, ರೈಟ್ ಸ್ಟ್ರೆಂತ್ ಇಲ್ಲ, ಅದೆಲ್ಲ ಬರುತ್ತೆ. ಯಾವಾಗ ಬರುತ್ತೆ ಅಂದರೆ ನೀವು ಇಂಡಿವಿಜುವಲ್ ಮಾಡಿ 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 ಸ್ಟ್ರೆಂತ್ ಬರುತ್ತೆ ನೋಡಿ. ಇವಾಗ ಇಂಡಿವಿಜುವಲ್ ಅಂದರೆ ಯಾವ ಥರ ಅಂದರೆ, ಇವಾಗ ನೋಡಿ ಒಂದು ಬೈಸಿಪ್ಸ್ ಎಸ್ ಲೆಫ್ಟು ಮಾಡಿದ್ರೆ ನೋಡಿ ಕರೆಕ್ಟಾಗಿ ಅದೇ ಹೇಳ್ತೇನೆ ನೋಡಿ, ಕಮ್ಮಿ ವೆಯ್ಟ್ಸು ಜಾಸ್ತಿ ರೆಪ್ಸ್ ಮಾಡ್ಬೇಕು ನೋಡಿ. ಎಸ್, ಆ ಮಸಲ್ನ ಸ್ಕ್ವೀಸ್ ಪ್ರೆಸ್ ಮಾಡ್ಬೇಕು, ರಿಲೀಸ್ ಮಾಡ್ಬೇಕು ಸ್ಲೋವಾಗಿ, ಒಳ್ಳೆ ಫೇಲ್ಯೂರ್ ಆಗುತ್ತೆ ನೋಡಿ. ಆವಾಗೆ ಬೈಸಿಪ್ ಬ್ರಾಚಿ ನೀಟಾಗಿ ಕಾಣೋದು ನೋಡಿ.
ಶೇಪ್ ಬರೋದೇ ಆವಾಗ ನೋಡಿ. ಎಸ್, ಅದೇ ಹೇಳ್ತಿರ್ತೀನಿ, ಕ್ವಾಂಟಿಟಿಗಿಂತ ಕ್ವಾಲಿಟಿ ಇರಬೇಕು ನೋಡಿ. ಕ್ವಾಲಿಟಿ ಇದ್ದು ಸ್ಟ್ಯಾಮಿನಾ, ಸ್ಟ್ರೆಂತು, ಫ್ಲೆಕ್ಸಿಬಿಲಿಟಿ ಬೇರೆ ಲೆವೆಲ್ ಇರಬೇಕು ನೋಡಿ. ಫಿಟ್ಟಾಗಿ ಆರೋಗ್ಯವಾಗಿ ಎಲ್ಲ ಥರ ಇರಬೇಕು. ಏನಂತೀರ? ಎಲ್ಲ ಕಡೆಯೂ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇರಬೇಕು. ನಿಮ್ಮ ಬಾಡಿ ವೇಟಿಂದ ಮಾಡಬೇಕು, ಕೋರ್ ಸ್ಟ್ರೆಂತ್ ಮಾಡಬೇಕು, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಕಾರ್ಡಿಯೋ ಇರಬೇಕು, ಎಲ್ಲ ಇರಬೇಕು ನೋಡಿ. ಅದ್ರ ಜೊತೆಗೆ ಡಯಟ್ ಇರಬೇಕು. ವಾಟ್ರ್ ಕೂಡ ನೋಡಿ ಹೇಳ್ತಾ ಇರ್ತೀನಿ ನಿಮಗೆ, ಏನಕ್ಕೆ ಅಂದರೆ ವಾಟ್ರ್ ಬ್ರೇಕ್ ತೊಗೊಳೋದಂದ್ರೆ ನೀರು ಕೂಡ ಕುಡಿಬೇಕು. ತುಂಬ ಜನ ಕುಡಿಯಲ್ಲ, ಕುಡಿತಾ ಇದ್ದರೆ ತುಂಬ ಖುಷಿನೇ. ಇನ್ನೂ ಬೇರೆ ಬೇರೆ ಕಲೀರಿ ದಯವಿಟ್ಟು. ನಾವೇನು ತಪ್ಪು ಮಾಡ್ತೀವಿ ಕಲಿಬೇಕು, ಕಲ್ಕೊಂಡು ಹೋಗ್ತಾ ಇರಬೇಕು. ಕರೆಕ್ಟಾಗಿ ಕುಡಿಬೇಕು. ಒಂದೇ ಸತಿ ಘಟ ಘಟ ಕುಡಿತಾರೆ ತುಂಬ ಜನ. ಸ್ವಲ್ಪ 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 ಕುಡ್ಕೊಂಡು ಹೋಗ್ಬೇಕು ನೋಡಿ. ನಿಮಗೆ ಜಿಮ್ಮಲ್ಲಿ ವರ್ಕೌಟ್ ಮಾಡಿದಾಗ ತುಂಬ ಸ್ವೆಟ್ಟು ಆಗುತ್ತೆ, ಆವಾಗೇ ನೀರು ಬೇಕು, ತುಂಬ ಡ್ರೈ ಆಗುತ್ತೆ. ದಯವಿಟ್ಟು ಆವಾಗೇ ನೀರು ಕುಡೀರಿ, ಓಕೆನಾ? ಎಸ್, ಕಾರ್ಡಿಯೋ ಎಕ್ಸಸೈಸ್ ನೋಡಿ. ಅದೇ ಹೇಳ್ತಾ ಇರ್ತೀನಿ ಯಾವಾಗಲೂ ನಾನು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಕೋರ್ ಸ್ಟ್ರೆಂತ್ ಎಲ್ಲ ಇರಬೇಕು. ಬಟ್ ಸ್ಟ್ಯಾಮಿನಾ ನೋಡಿ ಕಾರ್ಡಿಯೋ ಎಕ್ಸಸೈಸ್ ಮಾಡಿದಾಗೇ ನಿಮಗೆ ಬಿಲ್ಡ್ ಆಗೋದು. ತುಂಬ ಜನ ಅದೇ ಹೇಳ್ತಿರ್ತಾರೆ, ವೆಯ್ಟ್ ಲಾಸ್ ಆಗುತ್ತೆ ಅಂದ್ಬಿಟ್ಟು ಬರೀ ಕಾರ್ಡಿಯೋ ಎಕ್ಸಸೈಸೇ ಮಾಡೋದಲ್ಲ, ಅದ್ರ ಜೊತೆಗೆ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ವೆಯ್ಟ್ ಟ್ರೈನಿಂಗ್ is important. ಏನಕ್ಕೆ ಅಂದರೆ ಅದೇ ಮಸಲ್ ಮಾಸ್ ಹೇಳ್ತೀನಲ್ವ, ಒಂದು ಏಜಲ್ಲಿ ಇರೋಂಥದ್ದು ಇನ್ನೊಂದು ಏಜಲ್ಲಿ ಮಸಲ್ ಮಾಸ್ ಇರಲ್ಲ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿದ್ರೇ ನಿಮ್ಮ ಮಸಲ್ ಮಾಸ್ ಚೆನ್ನಾಗಿ ಇರುತ್ತೆ. ಸ್ವಲ್ಪ ಸ್ವಲ್ಪನೇ start with weight, light weight ಸ್ವಲ್ಪ ಸ್ವಲ್ಪನೇ ಮಾಡಿ. ಓಕೆ, ಕಾರ್ಡಿಯೋ ಮುಗೀತು. ಸ್ವಲ್ಪ ಓಡಿದೆ ಒಂದು 10 ನಿಮಿಷ ಓಡಿ ಊಸ್ಟ್ ನೋಡಿ. ಓಡ್ತೀನಿ ಒಂದು 8 to 10 ಸ್ಪೀಡಲ್ಲಿ ಇಟ್ಕೊಂಡು 10 ಮಿನಿಟ್ಸ್ ಮಾಡ್ತೀನಿ. ಅದೇ ಹೇಳ್ತೀನಿ ನೋಡಿ, ಎಲ್ಲ ಥರ ಇರ್ಬೇಕು ಫಿಟ್ಟಾಗಿ. ನಾನೊಂದು 2017ರಲ್ಲಿ ಹಾಫ್ ಮ್ಯಾರಥಾನ್ ಓಡಿದ್ದೆ ಇಲ್ಲೇ ರೋಟ್ರಿ ಮೈಂಟ್ರಿ ರೋಟ್ರಿ ಕ್ಲಬ್ ಇತ್ತು, ಅವ್ರದ್ದೇ ಆರ್ಗನೈಸ್ ಅಂತ ಮೈಂಟ್ರಿ ಕ್ಲಬ್, ಮೈಂಟ್ರಿ ಇಲ್ಲೇ ಇತ್ತಲ್ಲ, ಟೆಕ್ ಪಾರ್ಕ್ ಗ್ಲೋಬಲ್ ಬ್ಯಾಕೆಟಲ್ಲಿ 2017ಲ್ಲಿತ್ತು. ಹಾಫ್ ಮ್ಯಾರಥಾನ್ ಓಡೋಷ್ಟೊತ್ತಿಗೆ ನನಗೆ ಫಸ್ಟ್ ಟೈಮು ಒಂದೇ ಸತಿಗೆ 22 21.5 ಅನಿಸುತ್ತೆ ಅದು ಓಡೋಷ್ಟೊತ್ತಿಗೆ ಊಸ್ಟ್ ಆಗ್ಬಿಟ್ಟಿತ್ತು ನೋಡಿ. ನೆಕ್ಸ್ಟ್ ಡೇ ಕಾಲು ಎತ್ತಿಡೋಕ್ಕಾಗದೆ ಕಲ್ಲದಂಗೆ ಆಗ್ಬಿಟ್ಟಿತ್ತು ನನ್ನ ಲೆಗ್ಗೆಲ್ಲ. ಎಸ್, ಎಲ್ಲ ಥರ ಇರಬೇಕು ನೋಡಿ ಫಿಟ್ಟಾಗಿ. ಸೈಕ್ಲಿಂಗ್ ಎಲ್ಲ ಥರ ಸೈಕ್ಲಿಂಗ್ ಇದೆ, ಎಲ್ಲ ಇದೆ, ಸೈಕಲ್ ಯೂಸೇ ಮಾಡ್ತಾಯಿಲ್ಲ, ತೊಗೊಂಡಾಯಿತು ಎಲ್ಲ ಆಯಿತು, ಏನು ಯೂಸೇ ಇಲ್ಲ, ತುಂಬ ವರ್ಷ ಆಯ್ತು ನೋಡಿ. ಎಸ್, ಆರೋಗ್ಯವಾಗಿರಿ, ಖುಷಿಯಾಗಿರಿ. ಆಮೇಲೆ ವರ್ಕೌಟ್ ಆದಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ತುಂಬ ಜನ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಲ್ಲ. ಸ್ಟ್ರೆಚಿಂಗ್ ಇರೋ ಅದೇ ಹೇಳ್ತಿರ್ತೀನಿ, ಫ್ಲೆಕ್ಸಿಬಿಲಿಟಿ ಇರಬೇಕು ಅಂತ. ಸ್ಟ್ರೆಚ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನಿಮ್ಮ ಬ್ಲಡ್ ಪ್ರೆಷರ್ ಇರುತ್ತೆ, ಬ್ಲಡ್ ಪ್ರೆಷರು ಹೈ ಆಗಿರುತ್ತೆ, ವಾರ್ಮ್ ಆಗಿರುತ್ತೆ, ಕೂಲ್ ಡೌನ್ ಮಾಡ್ಕೊಂಡು ಅದೇ ಹೇಳ್ತಿರ್ತೀನಿ ನೋಡಿ, ವಾರ್ಮ್ ಅಪ್ ಮಾಡ್ಬೇಕಂತೀನಿ. ಸ್ಟಾರ್ಟಿಂಗ್ ನೀವು ಫ್ರೀ ಮಾಡ್ಕೊಂಡು ವಾರ್ಮ್ ಅಪ್ ಮಾಡಬೇಕು, ಇವಾಗ ಕೂಲ್ ಡೌನ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಕೂಲ್ ಡೌನ್ ಮಾಡಿ ಸ್ಟ್ರೆಚ್ ಮಾಡ್ಕೊಂಡು ನೀಟಾಗಿ ನಿಧಾನವಾಗಿ ಆರಾಮಾಗಿ ರೆಸ್ಟ್ ಮಾಡಿ ಹೋಗಬೇಕು. ಫ್ರೆಶ್ ಅಪ್ ಆಗಿ ಒಳ್ಳೆ ಡಯಟ್ ಮಾಡಿ ಆರೋಗ್ಯವಾಗಿರಿ, ಖುಷಿಯಾಗಿರಿ. ಎಂಟೈರ್ ಡೇ ಏನು ಕೆಲಸ ಮಾಡ್ತಿರ್ತಾರೆ ಖುಷಿ ಖುಷಿಯಾಗಿ ಕೆಲಸ ಮಾಡಿ, be positive ಆಗಿರಿ.
ಎಲ್ಲರ ಜೊತೆ ನಗ್ನಗ್ತಾ ಮಾತಾಡಿ, ಖುಷಿಯಾಗಿರಿ. ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು, ಅದೇ ಇರ್ಬೇಕು. ನಿಮ್ಮನ್ನು ಹೇಳ್ತಿರ್ತೀನಿ ಯಾವಾಗಲೂ, ನಮ್ಗೆ ಎಷ್ಟೇ ನೋವಿದ್ರೂ ಅದನ್ನು ಮರೆತು ಪಾಸಿಟಿವ್ ಆಗಿ ಖುಷಿಯಾಗಿರಬೇಕು. ಕೆಲಸದಲ್ಲಿ ನಾವು ನಾಲ್ಕು ಗೋಡೆ ಮಧ್ಯೆ ಇದ್ದಾಗ ಅವೆಲ್ಲ ಯೋಚನೆ ಮಾಡಬೇಕು. ಕೆಲಸಕ್ಕಂತ ಬಂದಮೇಲೆ ತಿರ್ಗಾ you can back to work and smile. ಅದೇ ಎನರ್ಜಿ ಪಾಸಿಟಿವ್ ಆಗಿರಬೇಕು, ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು. ನಮ್ಮ ಮುಖದಲ್ಲಿ ಏನೂ ಗೊತ್ತೇ ಆಗಬಾರ್ದು ನೋಡಿ ಅಲ್ವಾ? ಖುಷಿಯಾಗಿ ಚೆನ್ನಾಗಿರ್ಬೇಕು ಎಲ್ಲರ ಜೊತೆಗೆ. ಅದು ಸರ್ವೀಸಲ್ಲಿದ್ದಾಗ ನಾವು ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು ಎಲ್ಲರ ಜೊತೆ. ಪ್ರೀತಿಯಿಂದ ಗೌರವ ಕೊಟ್ಟು ಗೌರವ ತಗೋಬೇಕು. ಖುಷಿಯಾಗಿರಿ, ಚೆನ್ನಾಗಿರಿ. Thank you so much. ಆರೋಗ್ಯ ನೋಡ್ಕೊಳ್ಳಿ. Be positive. Thank you so much. Thank you.